Hi friends, welcome to R D S Media Work. Chandan Shetty ಮತ್ತೆ NivedithaGowda ಡಿವೋರ್ಸ್ ಆಗಿ ಒಂದು ವರ್ಷನೇ ಆಗೋಗಿದೆ. ಆದ್ರೆ ಇವರಿಬ್ಬರು ಯಾಕೆ ಡಿವೋರ್ಸ್ ತಗೊಂಡ್ರು ಅನ್ನೋದು ಮಾತ್ರ ಇದುವರೆಗೂ ಎಷ್ಟೋ ಜನಕ್ಕೆ ಕ್ಯೂರಿಯಾಸಿಟಿಯಾಗಿ ಕಾಡ್ತಾ ಇದೆ. ಡಿವೋರ್ಸ್ ಬಳಿಕ ಪ್ರೆಸ್ ಮೀಟ್ ಮಾಡಿ ಕೆಲವೊಂದು ವಿಚಾರಗಳನ್ನ NivedithaGowda ಮತ್ತೆ ChandanShetty ಹೇಳಿದ್ರು ಕೂಡ ಇನ್ನು ಕೆಲವೊಂದು ವಿಚಾರಗಳು ಹಾಗೆ ಉಳ್ದೋಗಿದೆ. ಲವ್ ಮಾಡಿ ಮದ್ವೆ ಆಗಿ ಮೂರು ವರ್ಷ ಸಂಸಾರ ಕೂಡ ಮಾಡಿದ್ರು. ವೆಕೇಶನ್ಸ್ಗೆ ಹೋಗ್ತಾ ಇದ್ರು, ಇಬ್ರು ಕೂಡ ಫೋಟೋಸ್ನ ಶೇರ್ ಮಾಡ್ತಾ ಇದ್ರು, ಜೊತೆಗೆ ರೀಲ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಂತೆ ಇವರಿಬ್ರು ಹೋದ್ ವರ್ಷ ಫ್ಯಾಮಿಲಿ ಕೋರ್ಟ್ಗೆ ಹಾಜರಾಗ್ಬಿಟ್ಟಿದ್ರು. ಇದನ್ನ ನೋಡಿ ಎಲ್ಲರಿಗೂ ಅವತ್ತೇ ಗೊತ್ತಾಗಿದ್ದು ಇವರಿಬ್ರು ಕೂಡ ಡಿವೋರ್ಸ್ ತಗೊಂಡಿದ್ದಾರೆ ಅಂತ. ಸಾಮಾನ್ಯ ಜನರಾಗಿದ್ರೆ ಅಷ್ಟೊಂದು ಜನ ಅಷ್ಟೊಂದು ತಲೆ ಕೆಡ್ಸ್ಕೊಳ್ತಾ ಇರ್ಲಿಲ್ವೇನೋ, ಆದ್ರೆ ಇವರು ಸ್ವಲ್ಪ ಸೆಲೆಬ್ರಿಟೀಸ್ಗಳಲ್ವಾ. ಸೊ ಇವ್ರ ಮೇಲೆ ಒಂದಷ್ಟು ಪ್ರಶ್ನೆಗಳು, ಸುಮಾರೊಂದಿಷ್ಟು ಪ್ರಶ್ನೆಗಳು, ಯಾಕೆ ಇವರಿಬ್ರು ದೂರ ಆಗಿದ್ದಾರೆ, ಇವರಿಬ್ರು ನಡುವೆ ಆಗಿದ್ದೇನು, ಯಾಕೆ ಯಾಕೆ ಅನ್ನೋಂಥ ಕ್ಯೂರಿಯಾಸಿಟಿ ತುಂಬಾ ಜನಕ್ಕೆ ಇದೆ. ಸೊ ಇದೀಗ ChandanShetty ಅವರು ಅದಕ್ಕೆಲ್ಲ ತೆರೆ ಎಳೆದಿದ್ದು ತಮ್ಮ ಹಾಗೂ NivedithaGowda ನಡುವಿನ ಡಿವೋರ್ಸ್ಗೆ ಕಾರಣ ಏನು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದ್ದಾರೆ. ಎಸ್, ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ಮಾತಾಡಿರುವಂತಹ ChandanShetty, ಮದುವೆಯಾದಂತಹ ಆರಂಭದಲ್ಲಿ ಎಲ್ಲನೂ ಚೆನ್ನಾಗೇ ಇತ್ತು, ಆದ್ರೆ ಮದುವೆಯಾದ ಮೂರು ವರ್ಷಗಳ ನಂತರ ಇಬ್ಬರ ನಡುವೆ ಕೂಡ ಭಿನ್ನಾಭಿಪ್ರಾಯಗಳು ಸ್ಟಾರ್ಟ್ ಆಗೋಯ್ತು. ಸೊ ಇನ್ನು ನಾವು ನಮ್ಮ ರೀಲ್ಸ್ ನೋಡಿದಂತಹ ಜನ ನಾವು ಚೆನ್ನಾಗಿದ್ದೀವಿ ಅಂತ ಅನ್ಕೊಂಡಿದ್ರು, ಆದ್ರೆ ಆ ಖುಷಿ ರೀಲ್ಸ್ಗೆ ಮಾತ್ರ ಸೀಮಿತ ಆಗಿತ್ತು ಅಂತ ತ ಹೇಳ್ಕೊಂಡಿದ್ದಾರೆ. ಇನ್ನು NivedithaGowda ಮತ್ತೆ ChandanShetty ಅವರ ಬದುಕು ತುಂಬಾನೇ ತದ್ವಿರುದ್ಧ ಆಗಿತ್ತಂತೆ. ಅವರು ತುಂಬಾನೇ ಪಾಶ್ ಆದ ಹುಡುಗಿ, ಆದ್ರೆ ನಾನು ತುಂಬಾನೇ ಸಿಂಪಲ್, ಲೈಫ್ ಸ್ಟೈಲ್ ಹೊಂದಾಣಿಕೆನೆ ಆಗ್ತಾ ಇರ್ಲಿಲ್ಲ. ಮೊದಲ ದಿನದಿಂದ ಕೂಡ ಡಿವೋರ್ಸ್ ಆಗೋವರೆಗೂ ನಿವೇದಿತಾ ಅವರಿಗೆ ನಾನು ಸಪೋರ್ಟ್ ಮಾಡ್ತಾನೆ ಬಂದಿದ್ದೆ. ನಿವೇದಿತಾ ಅವರಿಗೆ ಏನಿಷ್ಟನೋ ಹಾಗೆ ಇದ್ಬಿಟ್ಟಿದ್ದೆ. ನನ್ನನ್ನು ನಾನು ಮರ್ತೇ ಬಿಟ್ಟಿದ್ದೆ. ನನ್ನ ಪಾರ್ಟ್ನರ್ ಖುಷಿಯಾಗಿರ್ಬೇಕು ಅನ್ನುವಂತಹ ಒಂದು ಚೌಕಟ್ಟಿನಲ್ಲೇ ಇದ್ದೆ. ಆದರೆ ಎಷ್ಟೇ ಕಷ್ಟಪಟ್ಟರು ಕೂಡ ಅದು ವರ್ಕೌಟ್ ಆಗ್ತಾನೆ ಇರಲಿಲ್ಲ ಅಂದಾಗ ಇಬ್ಬರು ಕೂಡ ದೂರ ಆಗೋ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ವಿ ಅಂತ ChandanShetty ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಇನ್ನು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಹೊಂದಾಣಿಕೆ ಆಗದೇ ಇದ್ದಾಗ ಡಿವೋರ್ಸ್ ಪಡೆಯುವಂತಹ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ವಿ. ಜೊತೆಯಲ್ಲಿ ಕುಳಿತು ಮಾತನಾಡಿದ್ವಿ. ಇಬ್ರು ಕೂಡ ಜೋಡಿಯಾಗಿದ್ದು ಮಾಡುವ ಜೀವನಕ್ಕಿಂತ ನಮ್ಮಿಬ್ಬರ ವೃತ್ತಿ ಪ್ರವೃತ್ತಿಗಳು ಮುಖ್ಯ ಅಂತ ಅನ್ನಿಸ್ದಾಗ ಬೇರೆಯಾಗಿ ಬದುಕೋದೇ ಒಳ್ಳೇದು ಅಂತ ಅನ್ನಿಸ್ಬಿಡ್ತು. ಸೊ ಅದೇ ಸರಿ ಅಂತ ಇಬ್ಬರೂ ಕೂಡ ದೂರ ಆಗೋದಕ್ಕೆ ಅಥವಾ ಡಿವೋರ್ಸ್ ತಗೊಳ್ಳೋಕೆ ನಾವು ನಿರ್ಧಾರ ಮಾಡಿದ್ವಿ ಅಂತ ಹೇಳಿದ್ದಾರೆ. ಇನ್ನು ನಾವಿಬ್ರು ಕೂಡ ಖುಷಿಯಾಗಿಲ್ಲ ಅನ್ನೋದನ್ನ ಅವ್ರ ಮನೆಯವ್ರಿಗೂ ಕೂಡ ಅವ್ರಿಗೆ ಗೊತ್ತಿತ್ತಂತೆ. ಅವರ ಬಳಿ ಕೂಡ ಚರ್ಚೆಯನ್ನ ಮಾಡಿದ್ರಂತೆ ChandanShetty ಮತ್ತೆ NivedithaGowda ಅವರು. ಸೊ ಇಬ್ರು ಮನೆಯವರು ಕೂಡ ಒಪ್ಪಿ ಮದ್ವೆ ಮಾಡಿರೋದ್ರಿಂದ ಇಬ್ರು ಮನೆಯವ್ರನ್ನ ಕೂರಿಸಿ ಈ ವಿಚಾರದ ಬಗ್ಗೆ ದೂರ ಆಗ್ತಿದೀವಿ ಅಂದಮೇಲೆ ಅವ್ರಿಗೂ ಕೂಡ ನಾವು ವಿಷಯವನ್ನ ತಿಳಿಸ್ಬೇಕಾಗತ್ತೆ, ಅವ್ರ ಒಪಿನಿಯನ್ ತಗೋಬೇಕಾಗತ್ತೆ. ಸೊ ಅವ್ರನ್ನೂ ಕೂಡ ಇಬ್ರು ಮನೆಯವ್ರನ್ನು ಕೂಡ ಈ ಡಿವೋರ್ಸ್ ವಿಚಾರದಲ್ಲಿ ಒಪ್ಸಿದ್ರಂತೆ ChandanShetty ಮತ್ತೆ NivedithaGowda ಅವರು.
ಸೊ ನಾವು ಮೊದಲೇ ಹೇಳ್ದಂತೆಯೇ ಇವರು ಡಿವೋರ್ಸ್ ಪಡೆದ ನಂತರ ಒಂದು ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ, ಎಲ್ಲ ಪ್ರೆಸ್ ಮೀಟ್ ಮಾಡಿ ಅಲ್ಲಿ ತಮ್ಮ ವಿಚಾರಗಳನ್ನ ಹಂಚ್ಕೊಳ್ತಾರೆ ಯಾಕೆ ದೂರ ಆದ್ವಿ ಅಂತ. ಬಟ್ ಈ ಸುದ್ದಿಗೋಷ್ಠಿ ಮಾಡೋಕ್ಕೂ ಮುಂಚೆ NivedithaGowda ಮತ್ತೆ ChandanShetty ಅವರು ಯಾವ ವಿಚಾರವನ್ನ ಮಾತಾಡಬೇಕು, ಯಾವ ವಿಚಾರವನ್ನ ಮಾತಾಡಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಿ ಅಲ್ಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ತಾವು ಹೇಳ್ಕೊಂಡಿದ್ರಂತೆ. ಸೊ ಮಿಕ್ಕ ವಿಚಾರ ಅಂದ್ರೆ ಉಳಿದಂತಹ ಕ್ವಶನ್ ಮಾರ್ಕ್ಸ್ ಏನಿತ್ತು ಈ ಒಂದು ಸಂದರ್ಶನದಲ್ಲೇನೆ ChandanShetty ಅವರು ಹೊರ ಹಾಕಿದ್ದಾರೆ. ಇನ್ನು ಈ ಒಂದು ವಿಚಾರದಲ್ಲಿ, ಡಿವೋರ್ಸ್ ಅಂತ ವಿಚಾರದಲ್ಲಿ ನಾನು ಯಾರನ್ನೂ ಕೂಡ ದೂಷಿಸಲ್ಲ ಅಂತ ಹೇಳಿ ChandanShetty ಅವರು ಭಾವುಕ ಆಗಿದ್ದಾರೆ. ಈಗಲೂ ದೂಷಿಸೋದಿಲ್ಲ, ಮುಂದೆನೂ ಕೂಡ ಬ್ಲೇಮ್ ಗೇಮ್ನ ನಾನು ಮಾಡ ಮಾಡೋದಿಲ್ಲ. ಯಾಕಂದ್ರೆ ಪರಸ್ಪರ ಕೆಸರು ಎರಚಿಕೊಂಡ್ರೆ ಗಲೀಜಾಗೋದು ನಾವೇ, ನೋಡು ನೋಡೋರಿಗೆ ಅದು ಅಸಹ್ಯ ಅನ್ಸುತ್ತೆ. ಯಾಕಂದ್ರೆ ನಾವು ಹಲವಾರು ಡಿವೋರ್ಸ್ಗಳನ್ನ ನೋಡಿದೀವಿ, ಜಗಳ ಮಾಡ್ಕೊಂಡು ದೂರ ಆಗಿರೋದನ್ನ ಕೂಡ ನೋಡಿರ್ತೀವಿ. ಇನ್ನೂ ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಜೀವನದ ಈ ಹಂತದಲ್ಲಿ ಇದೆಲ್ಲ ಮಾಡಿಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾವು ಆ ರೀತಿಯಾಗಿ ಯಾವುದೇ ರೀತಿಯ ಬ್ಲೇಮ್ ಗೇಮ್ನ ನಾನು ಮಾಡೋದೇ ಇಲ್ಲ ಅಂತ ಅವರು ಹೇಳಿದ್ದಾರೆ. ಆದ್ರೆ ಜೀವನ ಎಲ್ಲದಕ್ಕಿಂತ ದೊಡ್ಡದು. ನಾನು ChandanShetty ಅವರೇ ಹೇಳ್ಕೊಂಡಿದ್ದಾರೆ, ನಂದು ಒಂದು ಜೀವನ ಇದೆ, ನಿವೇದಿತಾ ಅವ್ರದ್ದು ಇನ್ನೂ ಚಿಕ್ಕ ವಯಸ್ಸು, ಅವ್ರದ್ದು ಕೂಡ ದೊಡ್ಡ ಬದುಕು ಇದೆ, ಸಾಧನೆ ಮಾಡುವಂಥದ್ದು ಇನ್ನೂ ತುಂಬಾನೇ ಇದೆ. ಸೊ ಇದಕ್ಕೋಸ್ಕರ ನಾವು ಇನ್ನೊಬ್ರು ಒಬ್ರು ಇನ್ನೊಬ್ರ ಮೇಲೆ ದೂಷಿ ದೂಷಿಸ್ಕೊಳ್ತಾ ಬಂದ್ರೆ ನಾವು ಮುಂದೆ ಹೆಜ್ಜೆ ಇಡೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ, ತುಂಬಾನೇ ಅಸಹ್ಯ ಅನ್ಸುತ್ತೆ ಅಂತ ಭಾವುಕ ಆಗಿದ್ದಾರೆ. ಇನ್ನು ಎಲ್ರಿಗೂ ಕೂಡ ಅವರ ಬದುಕು ಒಂದು ಅವರಿಗೆ ಅವರದೇ ಆದಂತಹ ಬದುಕು ಇದೆ, ಬದುಕುವಂಥ ಸ್ವಾತಂತ್ರ್ಯ ಇದೆ. ನಾನು ಯಾವತ್ತೂ ಕೂಡ ಯಾರ ಕೆಲಸಕ್ಕೂ ಅಡ್ಡಿಪಡಿಸೋದನ್ನಲ್ಲ, ಇರೋ ಇರುವುದು ಒಂದೇ ಬದುಕು, ನಿನಗನ್ಸಿದ್ದನ್ನ ಮಾಡು ಅಂತ ಹೇಳುವಂಥ ವ್ಯಕ್ತಿ ನಾನು. ಇದೇ ಸ್ವಾತಂತ್ರ್ಯನೂ ಕೂಡ ನಾನು ನಿರೀಕ್ಷೆ ಮಾಡ್ತಿದ್ದೆ. ಆದರೆ ನಮ್ಮ ನಡುವೆ ಆಗಿದ್ದು ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಾವು ಡಿವೋರ್ಸ್ನ ತೊಗೊಂಡಿದ್ದೀವಿ ಅಂತ ಹೇಳಿ ChandanShetty ಅವರು ಕೊಟ್ಟಂತಹ ಸಂದರ್ಶನದಲ್ಲಿ ತುಂಬಾ ಭಾವುಕ ಆಗಿದ್ರು. ಸೊ ಅವರು ಅಧಿಕೃತವಾಗಿ ಡಿವೋರ್ಸ್ನ ಪಡೆದ ನಂತರ ಕೂಡ ಒಂದು ದಿನ ಅವರಿಬ್ಬರು ಜೊತೆಲೇ ಇದ್ರು. ಹಿತೈಷಿಯಾಗಿ ChandanShetty ಅವರೇ NivedithaGowda ಅವ್ರನ್ನ ಕೋರ್ಟ್ನಿಂದ ಮನೆಗೆ ಕರ್ಕೊಂಡು ಹೋಗಿ ಬಿಟ್ಟು ಬಂದಿದ್ರು. ಡಿವೋರ್ಸ್ ಆಗಿದ್ರು ಕೂಡ ChandanShetty ಅವರಿಗೆ NivedithaGowda ಅವ್ರ ಬಗ್ಗೆ ಎಲ್ಲೋ ಒಂದ್ ಕಡೆ ಸಾಫ್ಟ್ ಕಾರ್ನರ್ ಅನ್ನೋದು ಇದ್ದೇ ಇದೆ. ಏನೇ ಆಗ್ಲಿ ಪ್ರೀತಿ ಮಾಡೋದು ಸುಲಭ, ಆದ್ರೆ ಅದನ್ನ ಸಂಸಾರ ಅನುಸಾಗರದಲ್ಲಿ ಮುನ್ನಡೆಸ್ಕೊಂಡು ಹೋಗೋದು ಸಖತ್ ಕಷ್ಟ. ಕೊಂಚ ಎಡವಿದ್ರು ಕೂಡ ಅದು ನಮ್ಮ ಜೀವನವನ್ನೇ ಹಾಳು ಮಾಡಿಬಿಡುತ್ತೆ. ಪ್ರೀತಿಸಿ ಮದುವೆ ಆಗಿ ದೂರ ಆಗಿದ್ರು ಕೂಡ ಅವರ ಹಿತವನ್ನೇ ಬಯಸ್ತಾ ಇದ್ದಾರೆ ChandanShetty. ಇಬ್ಬರ ವೃತ್ತಿ ಬೇರೆ ಬೇರೆ ಆಗಿದ್ರು ಕೂಡ ಇಬ್ರು ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಒಟ್ನಲ್ಲಿ NivedithaGowda ಮತ್ತೆ ChandanShetty ದೂರ ಆಗಿದ್ರು ಅವರ ಮುಂದಿನ ಲೈಫ್ನಲ್ಲಿ ಕರೆಕ್ಟ್ ಆದ ಡಿಸಿಷನ್ ತಗೊಂಡು ಸಂತೋಷವಾಗಿರ್ಲಿ ಅಂತ ಹಾರೈಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.